ಬಂಗಾರಿ, ಬಂಗಾರಿ, ಬಾಯಿಲಿ.
ನಮ್ ಚೇತನ್ ಕರ್ಕೊಂಡ್ ಬಂದ್ರೇನ? ಆಯ್ತು, ಬಂದ್ ನಿಂದ್ರಿ. ರೀ, ಯಾಕ್ರಿ ಕೈ ಹಿಡ್ಕೊಂಡ್ ಕರ್ಕೊಂಡ್ ಬರತ್ರಿ? ಯಾಕೆ ಇವ ಯಾಕೆ ಹಿಂಗಾಗ್ಯಾನ? ಏನಂತ ನನಗೆ ಗೊತ್ತಾಗತ್ತಿಲ್ಲ. ಏನಂತ ಹೇಳ್ರಿ.
My dear mother India, ನಾನು ಮೋಸ ಹೋಗಿಬಿಟ್ಟೀನಿ ಮದರ್ ಇಂಡಿಯಾ. ನಿನ್ನ ಮಾತು ನಾನು ಕೇಳಲಿಲ್ಲ ಮದರ್ ಇಂಡಿಯಾ. ನಿನ್ನ ಮಾತನ್ನು ನಾನು ಏನಾದರೂ ಕೇಳಿದ್ರೆ ಹಿಂಗೆ ಹಾಕಿದ್ದಿಲ್ಲ ನನ್ನ ಪರಿಸ್ಥಿತಿ ಮದರ್ ಇಂಡಿಯಾ. ಅಪ್ಪ ನನ್ನ ಲಗ್ನ ಮಾಡಿ ನನ್ನ ಜೀವನ ತಗೊಂಡ್ಬಿಟ್ಟ ಮದರ್ ಇಂಡಿಯಾ. ನನಗೆ ಈ ಜೀವನ ಬೇಡ, ಈ ಜೀವನ ಬೇಡ ಆಗ್ಬಿಟ್ಟೈತಿ. ನಂಬಿದ ಅವಳು ನನಗೆ ಬೆನ್ನಿಂದ ಚೂರಿ ಆಗ್ಬಿಟ್ಲು ಮದರ್ ಇಂಡಿಯಾ, ಚೂರಿ ಆಗ್ಬಿಟ್ಲು, ಮೋಸ ಮಾಡಿಬಿಟ್ಲು. ಆ ಮೋಸಗದ್ದಿ ಸರಿ ಇಲ್ಲ ಮದರ್ ಇಂಡಿಯಾ, ಸರಿ ಇಲ್ಲ.
ಅಂದ್ರ ನಿಮ್ಮ ಅಪ್ಪನ ಲಗ್ನ ಮಾಡಿದ್ ನನ್ ನಿಂದು? ಆ ಬಾ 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 ಬಾ, ಒಂದ್ ಮಾತರ ನೀವು ಹೇಳಿದ್ರೆ ನನಗೆ? ಜೀವನ ತಗೊಂಡ್ರಲ್ರಿ, ಮಗಂದು ಜೀವನ ತಗೊಂಡ್ಬಿಟ್ರಲ್ಲ.
ಬಂಗಾರಿ, ನನ್ನ ಕ್ಷಮಿಸ್ಬಿಡು. ಇವ ಭಾಳ ಆಕಿನ ಪ್ರೀತಿ ಮಾಡ್ತಿದ್ದ, ಕಣ್ಣಾರೆ ನೋಡಿದ್ದೆ. ಎರಡು ಜೀವ ಕೂಡ್ಯಾವು, ಯಾಕೆ ಅಗಲ್ಸ್ಬೇಕಂತ ಹೇಳಿ ನಾನು ನಿಂತು ರಿಜಿಸ್ಟರ್ ಆಫೀಸಿಗೆ ಹೋಗಿ ಲಗ್ನ ಮಾಡಿದೆ. ನನ್ನ ತಪ್ಪಾತು. ಹಿಂಗಾಗತ್ತ ಬಾಳೆ ಇವಂದಂತ ನನಗೇನು ಗೊತ್ತಿತ್ತು? ಚಲೋ ಐತಿ ಹುಡುಗಿ, ಸಂಸ್ಕಾರವಂತೆ, ಬಡುತ್ತಿದ್ರು ಪರವಾಗಿಲ್ಲ ಅಂತೇಳಿ ಹಿಂಗೆ ಮಾಡಿದ್ದೆ ಬಂಗಾರಿ ನಾನು. ನನ್ನ ತಪ್ಪಾತು, ತಪ್ಪಾತ ಬಂಗಾರಿ.
ಅಯ್ಯ ಬಂಗಾರಕ್ಕ, ಯಾಕೆ ಹಿಂಗ್ ಸಿಟ್ಗಿರಿ? ಏನಾತು ಗೌಡ್ರ? ಯಾಕ ಚೇತನ ಕೈ ಹಿಡ್ಕೊಂಡಾರ? ಏನಾತ ಬಂಗಾರಕ್ಕ? ಏನಾತ? ನನ್ನ ಮಗಂದು ಜೀವನನ ಹಾಳಾಗಕ್ ನಿಂತೈತೆ ಅಯ್ಯವ್ವ. ಜೀವನ ಅವ್ರ ಅಪ್ಪನ ಕುಂತ್ಕೊಂಡು ಹಾಳು ಮಾಡ್ಬಿಟ್ಟ. ಇನ್ನೇನೈತಿ? ಇನ್ನೇನ್ ಉಳಿತ್ ಹೇಳ? ಎಲ್ಲ ನನ್ನ ಕರ್ಮ ಕರ್ಮ. ಏನ್ ಮಾಡ್ಲಿ? ಇಂಥವ್ರನ್ನ ತಗೊಂಡು ಏನ್ ಮಾಡ್ಬೇಕು ಹೇಳ ನೀನು.
ಓ ಆಶಾಕರು, ಆಶಾಕರ, ನೀವು ನನಗೆ ಸಪೋರ್ಟ್ ಮಾಡಿಬಿಟ್ರಲ್ರಿ ಲವ್ ಮಾಡಕ್ಕೆ. ನೀವೊಂದು ಮಾತು ಬೇಡ, ಸರಿ ಇಲ್ಲ ಅವಳು ಅಂತೇಳಿ ಒಂದು ಮಾತರ ನೀವು ಹೇಳ್ಬೇಕಾಗಿತ್ತಲ್ರಿ. ಹಾಂ, ಆದ್ರೆ ಲಗ್ನಕ್ಕೆ ಬರಲಿಲ್ಲ, ತಪ್ಪಿಸ್ಕೊಂಡ್ಬಿಟ್ರಿ. ಆದ್ರೆ ನಾವು ಲವ್ ಮಾಡಿರೋದು ನಿಮ್ಗೆ ಗೊತ್ತಿದ್ದು ನಮ್ಮ ಮದರ್ ಇಂಡಿಯಾ ಮುಂದೆ ಒಂದು ಮಾತು ಹೇಳ್ಬೇಕಾಗಿತ್ತು. ನೀವು ಹೇಳೋದಕ್ಕನ ನೋಡಿ ನಾನು ಜೀವನ ಹಿಂಗಾಗ್ಬಿಡ್ತಾ. ಹೊಲಸು ಹೊಲಸು ಬೋಸಡಿನ ಕಟ್ಕೊಂಡು ನನಗೆ ಎಂತಿಂತ ಅಪವಾದ ವರ್ಷ ಆಗತ್ತಾಳ ಗೊತ್ತೇನ್ರಿ ಆಶಾಕರ. ಜೀವನನ ಹಾಳು ಮಾಡಿದ್ರಿ ನೀವೆಲ್ಲರೂ ಸೇರಿ, ಜೀವನ ಹಾಳು ಮಾಡಿಬಿಟ್ರಿ ನಂದು.
ಆಶಿ, ನಿಂದು ಕೈ ಬಾಡ ಐತಾನೆ ಇದ್ರಾಗ? ಅಂದ್ರ ನನ್ನ ಮಗ ಪಿರುತಿ ಮಾಡೋದು ನಿನಗ ಗೊತ್ತಿತ್ತು, ಅಂದ್ರ ನನ್ನ ಮುಂದೆ ಹೇಳಿಲ್ಲ. ಹುಟ್ರು ಸೇರಿ ನನ್ನ ಮಗನ ಜೀವನ ಹಾಳು ಮಾಡಿದ್ರಲ್ಲವ. ಅಯ್ಯ ಬಂಗಾರಕ್ಕ, ಅದು ಹಂಗಲ್ಲ ಯವ್ವ. ನೀನ್ಯಾಕ್ ನನ್ನ ಮ್ಯಾಗ್ ಸಿಟ್ಟಿಗೇರಿ? ಏನೂ ಇಲ್ಲ, ನನಗೆ ಏನು ಗೊತ್ತಾಯ್ತಿಲ್ಲ ಯವ್ವ. ಈ ಚೇತನ ಕುಡ್ದಾನ, ಏನೇನೋ ಹೇಳಕತ್ತಾನ. ಅಯ್ಯವ್ವ, ಎಲ್ಲ ಬಿಟ್ಟು ನನ್ನ ಮೇಲೆ ಬಂತಲ್ಲ ಯವ್ವ ಇದು.
ಆಶಾಕರ, ನೀವೊಬ್ರ ಅಲ್ರಿ, ಆ ಶಾಂತಕರು, ಎಲ್ಲ ನಿಮ್ ಗೆಳತಿಯರ್ಗೆಲ್ಲನೂ ಗೊತ್ತಿತ್ತು. ಆದರೂ ನೀವು ಒಬ್ರು ನಮ್ಮ ಅವನ ಮುಂದೆ ಹೇಳಲೇ ಇಲ್ಲ. ಒಬ್ರು ಬಂದು ನೀವು ನಮ್ಮ ಅವನ ಮುಂದೆ ಹೇಳಿದ್ರು ನಮ್ಮ ಅವ್ವ ಬಂದು ಲಗ್ನ ತಡೀತಿದ್ಲ, ಏನು ಮಾಡ್ತಿದ್ರು? ಎಲ್ಲದು ನನ್ನ ಹಣೆ ಬರ, ಹಣೆ ಬರ ಸರಿ ಇಲ್ಲ. ಅಶೋಕರ, ಇವತ್ತು ಏನಾಗೈತದ ಗೊತ್ತನ್ರಿ? ಆ ಬೋಸ್ರಿ ಇನ್ನೊಬ್ಬನ ತಕ್ಕಿ ಬಡ್ಕೊಂಡು ನಿಂತು ನಾನು ಸರಿ ಇಲ್ಲ, ನಾನು ಸರಿ ಇಲ್ಲ ಅಂತ ಹೇಳಕತ್ತಾಳ. ನನ್ನ ಗಂಡ ಸುಡ್ತಾನ ಸಿಗರೇಟ್ ಸೇದಿ, ನಾನು ಅವ್ನ ಲಗ್ನ ಮಾಡ್ಕೊಂಡು ತಪ್ಪು ಮಾಡಿಬಿಟ್ಟಿನಿ ಅಂತ ಹೇಳಕತ್ತಾಳ್ರಿ.
ಯಾವನ್ ಜೊತೆ ನಿಂತ್ಕೊಂಡು ನಿನ್ನ ಬಗ್ಗೆ ಇಂಥ ಅಪವಾದ ಕೊಟ್ಲಾ ಅವಳು? ಮತ್ತೇನ್ ಹೇಳಿದ್ಲ ಮಗನ? ಮತ್ತೇನ್ ಹೇಳಿದ್ಲಕಿ ಅವನ ಮುಂದೆ?
ಯವ್ವ, ಆಕಿ ಹೆಂಗೆ ಹೇಳ್ತಾಳ ಹಂಗೆ ಕೇಳ್ಕೊಂಡು ಬಿದ್ದಿದ್ನಲ್ ಬೇ ಯವ್ವ, ನಿನ್ನ ಮಾತು ಕೇಳಾರ್ದ ನಾನು ಅವಳಿಗೆ ಹೊಡಿತಿದ್ನಂತ, ಒಟ್ಟ ಸೇರ್ತಿರ್ಲಿಲ್ಲ ಅಂತ, ಒಂದು ರೂಪಾಯಿನೂ ನನಗೆ ಕೊಡ್ತಿದ್ದಿಲ್ಲ ಅಂತ. ಯವ್ವ, ಆಕಿನ ಸಂಬಂಧ ಇಷ್ಟು ಸಾಲ ಮಾಡಿದ್ದೀನಿ ಬೇಯವ್ವ. ಏನು ಹೇಳ್ತಾಳ ಅದನ್ನ ಕೈಯಾಗ ಹಿಡ್ದೀನಿ ಬೇಯವ್ವ. ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಬೇಯವ್ವ. ಊಟ ಅಂದ್ರೆ ಹೋಗಿ ಎಲ್ಲಿ ಚಲೋ ಹೋಟೆಲ್ ಐತೆ ಅಲ್ಲಿ ತಿನ್ನಿಸ್ಕೊಂಡ್ ಬರ್ತಿದ್ದೀನಿ ಬೇಯವ್ವ. ನನಗೆ ಮೋಸ ಮಾಡಿದ್ರು ಬೇ. ಡೈವರ್ಸ್ ಕೊಡ್ತೀನಿ, ಅವನ ಜೊತೆ ನಾ ಜೀವನ ಮಾಡಂಗಿಲ್ಲ ಅಂತ ಅವನ ಮುಂದೆ ಹೇಳಕತ್ತಿದ್ರು ಬೇಯವ್ವ. ಯವ್ವ, ಇದು ಎಲ್ಲ ಕೇಳಿ ನಾ ಬದುಕ್ಬೇಕೇನು ಬೇಯವ್ವ? ನಾನು ಬದುಕ್ಬೇಕ ಹೇಳ್ ಬೇಯವ್ವ.
ಯಪ್ಪ ಮಗನ, ಸಾಹಿತ್ ಮಾತಾಡ್ಬೇಡಪ್ಪ ಯಪ್ಪ. ಆ ಹಡ್ಬಿಟ್ಟಕ್ಕಿಗೆ ಹೋಗಿ ಬೇಸ್ನಾಗ ಹೊಡೆದು ಬರ್ತೀನಿ. ಆ ಸುಳಿ ಹಿಂಗೆಲ್ಲ ಮಾತಾಡಿಲ್ಲ ಯಪ್ಪ ಮಗ. ನೋಡಕತ್ತಿ, ಆಕಿನ ಅಪ್ಪನಂತ ತಗೊಂಬಂದು ನಿನಗೆ ಲಗ್ನ ಮಾಡ್ತೀನಿ. ಹೋಗ್ ಹೋಗ್ ಮಕ್ಕ, ಹೋಗ್ ಮಗನ ಹೋಗಿ. ಇನ್ನೇಮಿ ಇಂಥದ್ದೆಲ್ಲ ಸಾಯ್ದು ಪಾಯ್ದು ಮಾತಾಡ್ಬೇಡ ರೀ. ಹೋಗಿ ಅವ್ನ ಕೋಣೆ ಮಲ್ಗಿಸ್ರಿ ನೀವು. ಅವನ ಹತ್ರನ ಇರ್ರಿ, ಎಚ್ಚರ ಆಗುತ್ತ ನಾನು ಅಲ್ಲೇ ಇರ್ರಿ ನೀವು, ಎಲ್ಲೇ ಅವ್ನು ಬಿಟ್ಟು ಹೋಗ್ಬೇಡ್ರಿ. ಆಕಿನ ಬಿಡಂಗಿಲ್ಲ, ಆ ಸುಳಿನ ಬಿಡಂಗಿಲ್ಲ ಆಕಿನ. ನೋಡ್ಲೆ ನನ್ನ ಮಗನ ಪರಿಸ್ಥಿತಿ ಎಂತಾದ್ ಬಂತು. ರಗಡ್ ರೊಕ್ಕ ಐತಿ, ಬಂಗಾರ ಐತಿ, ಇಟ್ಟು ಊರಿಗೆ, ಇಡೀ ಊರಿಗೆ ಶ್ರೀಮಂತ ದೇವಿ ಎಲ್ಲ ಇದ್ರು ನನ್ನ ಮಗನ ಜೀವನ ಹೆಂಗಾತ್ ನೋಡು. ಆಹಾ, ಅದ್ರಗಿತ್ತಿ ಹೆಂಗ್ ಮಾಡ್ಬಿಟ್ಲು ನನ್ನ ಮಗನ ಜೀವನನ. ಬಾರ್ಲೆ ಅವ್ರ ಮನೆಗೆ ಹೋಗಿ ಬೇಸ್ನಾಗ ಆಕಿನ ಗೂಟ ಬಡದ್ ಬರ್ತೀನಿ ನಾನು. ಬಾರ್ಲೆ ಹೋಗುನು. ಇವ ಬಂಗಾರಕ್ಕ, ತಪ್ಪಾತು, ಗೊತ್ತಿದ್ರು ಹೇಳಿಲ್ಲ, ತಪ್ಪು ಮಾಡ್ಬಿಟ್ಟೇವಿ. ಇವ ನನ್ನ ಕ್ಷಮಿಸ್ಬಿಡ ಬಾ ಇವ, ಕ್ಷಮಿಸ್ಬಿಡ ಬಂಗಾರಕ್ಕ. ಹಾಸಿ, ನಿಮ್ದು ಏನೋ ತಪ್ಪಿಲ್ಲ, ಎಲ್ಲ ತಪ್ಪು ನಂದೈತಿ. ಹಾ, ಹೋಲ್ ಬಿಡು ಅಂತಂದು ಅವಾಗ ಬಿಟ್ಬಿಟ್ಟೆ ನಾನು. ಲಗ್ನ ಆಗನ ಹಿಂದೆ ಕೈ ತಗೊಂಡು ನಿಂದಿರ್ಬೇಕಾಗಿತ್ತು. ಹೋಲ್ ಬಿಡು ಅಂತಂದು ಸುಮ್ಮನೆ ಅನ್ನೆಲ್ಲ, ನಂದ ತಪ್ಪೈತಿ. ನಡಿ, ಅಲ್ಲಿ ಆ ಶಾಂತಿ ಮಲ್ಲಿ ಯಾರ್ಯಾರು ಸಿಗ್ತಾರ ಅವ್ನು ಕರ್ಕೊಂಡು ಹೋಗೋ ನಡಿ. ಆ ಹಡ್ಬಿಟ್ಟಕಿನ್ ಬಿಡುದು ಬೇಡ, ನಡಿಯಲಿ. ಚಪ್ಲಿಲೇ ಹೊಡೆದು ಬರ್ತೀನ ಇವತ್ತ, ಬಿಡುದೇ ಇಲ್ಲಕಿನ. ನನ್ನ ಮಗ ನೋಡುದ ಹಾಕತಿಲ್ಲ. ನನ್ನ ಮಗನ ಯಾವತ್ತೂ ಕುಡ್ದಿರ್ಲಿಲ್ಲ ನೋಡು, ಇವತ್ತು ಕುಡಿದು ತುರಾಕುದ ಬರ್ತಾನ. ನಡಿಲೆ ಆಶಿ, ಹೋಗುನು. ಹೌದು ಬಂಗಾರಕ್ಕ, ನಾನ ಹೊಡಿತೀನಿ ನಡಿ ಆಕಿನ. ಆಕಿನ ಬಿಡುದ ಬೇಡ, ನಡಿ. ಏ ಬೋಸಡಿ, ಏ ರಾಧಿ, ಬಾರ್ಲೆ ಹೊರಗೆ, ಬಾರ್ಲೆ ಇಲ್ಲಿ, ಎಳ್ದ ಬಿಡ್ತೀನಿ ಕಿನ್, ಬಿಡುದಲ್ಲ ಇವತ್ತ. ಏ ಬಾರ್ಲೆ ಹೊರಗೆ ಬಾ ಇಲ್ಲಿ. ಅಯ್ಯ ಬಂಗಾರಕ್ಕ, ಯಾಕೆ ಇಷ್ಟು ಸಿಟ್ಟಿಗೇರ್ ಬಂದಿರಿ? ಏನಾತು? ಯಾಕೆ ಏನ್ ಮಾಡಿಲ್ಲ ರಾಧಾ? ಏನಾತ ಬಂಗಾರಕ್ಕ? ಆಶಿ, ಯಾಕೆ ಇಷ್ಟು ಸಿಟ್ಟಿಗೇರಿ? ಏನಾತು? ಏನ್ ಮಾಡ್ಯಾಳ ಹೇಳ್ರೆ? ಏನ್ ಮಾಡ್ಯಾಳ? ನನ್ನ ಮಗನ ಜೀವನ ಹಾಳು ಮಾಡ್ಯಾಳ. ಹಾ, ಇದು ಸಾಲ್ದ ಮತ್ ಯಾವನ ಅಲ್ಲಿ ತೆಕ್ಕಿ ಬಡ್ಕೊಂಡು ನಿಂತಿದ್ಲಂತ. ತೆಕ್ಕಿ ಬಡ್ಕೊಂಡು ನಿಂತು ನನ್ನ ಮಗ ಈಕಿಗೆ ಬಾಳ ಅಂದ್ರ ಬಾಳ ಹಿಂಸೆ ಕೊಟ್ಟನಂತ, ಸುಡ್ಡಾಕ್ ಬಂದಿದ್ನಂತ, ಹಾ, ಹೊರಗ್ ಹಾಕ್ಯಾನಂತ. ಇಟ್ಟೆಲ್ಲ ನನ್ನ ಮಗನ ಮ್ಯಾಗ ಅಪವಾದ ಹೊರ್ಸಾಳಲ್ಲ ಈ ಬೋಸಡಿ. ಈ ಕಡೆ ಸರಿ ನೀನು, ಸರಿ ಈಕಿ ನೀವು ಇವತ್ತು ಒದ್ದ ಹೊಕ್ಕಿ ನಾನು ಬಿಡಂಗಿಲ್ಲ. ಹಾ, ಏನಂತ ತಿಳ್ಕೊಂಡಾಳ ಈಕಿನ ಅಷ್ಟಕ್ಕೆ? ಒಲ್ಲೆ ಅಂತ ಹೇಳಿ ಬಿಟ್ಟು ಬಂದಾಳ, ಸುಮ್ ಇರ್ಬೇಕು. ಒಲ್ಲೆ ಅಂದ್ರೆ ಬಿಡ್ಬೇಕು, ನಾ ಬೇರೆ ಲಗ್ನ ಮಾಡ್ತೆ. ಅದನ್ನ ಬಿಟ್ಟು ಇಟ್ಟೆಲ್ಲ ನಾಟಕ ಮಾಡಕತ್ತಾಳ ಈಕಿ. ನಿನಗ ಗಂಡಸ್ರ ಚಟ ಇತ್ತಂದ್ರ ಹೋಗಲಿ, ಅದಕ್ಕ ನಿಂತ ಬಿಡು. ಆದ್ರ ನನ್ನ ಮಗನ ಮ್ಯಾಗ ಇಲ್ಲಿದ್ದಿಲ್ಲಿದ ಅಪವಾದ ಹೊರ್ಸಿದೆ ಅಂದ್ರೆ ನಿನ್ನ ಬಿಡಂಗಿಲ್ಲ. ಏ ಸರಿ ಶಾರಿ ಸರಿಲೇ. ಹೌದಾ ಬಂಗಾರ, ಕೇಳೋದ್ ಕರೆ ಐತೆ? ನಿನ್ನ ಸಂಸಾರ ಚಲೋ ಮಾಡ್ಬೇಕಂತ ಹೇಳಿ ನಾನು ನನ್ನ ಎಲ್ಲ ಬಿಟ್ಟು ಬಂದು ಇಲ್ಲಿ ಕುಂತೀನಿ, ನೀ ಇಂಥದ್ ಮಾಡಕತ್ತೀಯ? ಯಾವನವ ಯಾವ ಜೊತೆ ನೀನ್ ನಿಂತಿದ್ದಿ? ಯಾವ ತೆಕ್ಕಿ ಬಡ್ಕೊಂಡು ನಿಂತಿದ್ದಿ? ಕರೆ ಹೇಳು ಬಂಗಾರ, ಕೇಳೋದ್ ಕರೆ ಐತನ? ಹೇಳಲೇ. ಹಾದ್ರಿಗಿತ್ತಿ ಅಂತದಕ್ಕೆ ಹುಟ್ಟಿದೆ ನಮ್ಮ ಮನ್ಯಾಗ, ಮರಿದಿ ಕಳೆಯಕಂತನ ಹುಟ್ಟಿಬಿಟ್ಟೇನು ಹೇಳು. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ ರೀ. ಇದ್ರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿ ಸುಮ್ಮನೆ ಆಗಬೇಡ್ರಿ. ಅದು ಏನಾಗುತ್ತೆ, ನಿಮ್ಗೆ ಹೆಂಗೆ ಅನಿಸ್ತೈತೆ ಅನ್ನೋದಾದರೂ ಒಂದು ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ಪೂರ ವಿಡಿಯೋ ನೋಡಿ ಲೈಕ್ ಮಾಡಿರಿ. ಚಲೋ ಐತ್ರಿ, ಚಂದ ಐತ್ರಿ ವಿಡಿಯೋ. ಪ್ಲೀಸ್ ರೀ ವೀಕ್ಷಕರೇ, ನಿಮ್ಮ ಸಪೋರ್ಟ್ ನಮಗಿರ್ಬೇಕ್ರಿ. ನಮಸ್ಕಾರ ರೀ ಎಲ್ರಿಗೂ.